ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಉಡುಪಿ ಸ್ಮಾರ್ಟ್ ಕಿಚನ್ಗೆ ನಿಮಗೆಲ್ಲರಿಗೂ ಮತ್ತೆ ಸ್ವಾಗತ. ಕಳೆದ ಸಾರಿ ನಾನು kashaya powder ಮಾಡಿದಾಗ ಬಹಳಷ್ಟು ಮಂದಿ ಈ ಕ ಕಷಾಯವನ್ನು ಮಕ್ಕಳಿಗೆ ಕೊಡ್ಬೋದಾ, ಮಕ್ಕಳಿಗೆ ಕೊಡೋದಾದರೆ ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು, ಏನು ಅಂತ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಿದರು. ಹಾಗಾಗಿ ಮಕ್ಕಳಿಗೋಸ್ಕರ ಅಂತಲೇ kashaya powder ಹೇಗೆ ಮಾಡಬಹುದು, ಅದನ್ನು ಹೇಗೆ ತಗೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಮಕ್ಕಳಿಗಾಗಿ ಕಷಾಯ ಪೌಡರ್ನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಈಗ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನೇನು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಕೊತ್ತಂಬರಿ ಬೀಜವನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಬೀಜ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಅಜೀರ್ಣ, ಹೊಟ್ಟೆ ಉರಿ ಅಥವಾ ಹೊಟ್ಟೆ ಉಬ್ಬೋದು, ಗ್ಯಾಸ್ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತೆ. ಹಸಿವೆಯನ್ನು ಹೆಚ್ಚು ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ, ಆಸಿಡಿಟಿಯನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಇದಲ್ದಿರ ನಾವೇನು ಬೇರೆ ಮಸಾಲೆ ಪದಾರ್ಥಗಳನ್ನು ಯೂಸ್ ಮಾಡ್ತೇವೆ ಅವುಗಳೆಲ್ಲ ಸ್ವಲ್ಪ ಹೀಟ್ ಆಗಿರೋದ್ರಿಂದ ಆ ಉಷ್ಣತೆಯನ್ನು ಕಡಿಮೆ ಮಾಡೋದಕ್ಕೂ ಕೂಡ ಕೊತ್ತಂಬರಿ ಬೀಜ ಇಲ್ಲಿ ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಅರ್ಧ ಕಪ್ನಷ್ಟು ಜೀರಿಗೆಯನ್ನು ತಗೊಳ್ತಾ ಇದ್ದೀವಿ. ಜೀರಿಗೆ ಕೂಡ ಜೀರ್ಣಕ್ರಿಯೆಗೆ ಒಳ್ಳೆಯದು, ಹಸಿವನ್ನು ಹೆಚ್ಚು ಮಾಡುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ ಮತ್ತು ಶ್ವಾಸಕೋಶಕ್ಕೆ ಇದು ಕೂಡ ಒಳ್ಳೆಯದು. ಹಾಗೆ ಇದು ಒಳ್ಳೆಯ ನಿದ್ರೆಯನ್ನು ಕೂಡ ಕೊಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಅರ್ಧ ಕಪ್ಪಷ್ಟು ಸೋಂಪನ್ನು ತಗೊಳ್ತಾ ಇದ್ದೀವಿ. ಸೋಂಪು ಕೂಡ ಜೀರ್ಣಕ್ರಿಯೆಗೆ ಒಳ್ಳೆಯದು, ಹಸಿವನ್ನು ಹೆಚ್ಚು ಮಾಡುತ್ತೆ, ದೇಹವನ್ನು ತಂಪಾಗಿಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಆಯುರ್ವೇದದಲ್ಲಿ ಸೋಂಪು ಕಣ್ಣಿಗೆ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಇದು ಕೂಡ ಕಫವನ್ನು ಕಡಿಮೆ ಮಾಡುತ್ತೆ. ನಾವಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಳುಮೆಣಸನ್ನು ತಗೊಳ್ತಾ ಇದ್ದೀವಿ. ಕಾಳುಮೆಣಸು ಕೂಡ ಜೀರ್ಣಕ್ರಿಯೆಗೆ ಒಳ್ಳೆಯದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಮೇಯ್ನ್ ಇದು ಕಫವನ್ನು ಕರಗಿಸಲಿಕ್ಕೆ ಸಹಾಯ ಮಾಡುತ್ತೆ ಮತ್ತು ಮೆದುಳಿಗೆ ಒಳ್ಳೆಯದು, ಏಕಾಗ್ರತೆಗೆ ತುಂಬ ಒಳ್ಳೆಯದು. ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ದೇಹವನ್ನು ಬಿಸಿಯಾಗಿ ಕೂಡ ಇದು ಇಡುತ್ತೆ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಿಮಗೆ ಇದು ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಖಾರ ಆಗ್ಬೋದು ಅಂತ ಅನಿಸಿದರೆ ಇದ್ರ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಸಹ ಮಾಡಬಹುದು. ನೆಕ್ಸ್ಟ್ ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಒಣಶುಂಠಿ ಪೌಡ್ರನ್ನು ತಗೊಳ್ತಾ ಇದ್ದೀವಿ. ಇದು ಕೂಡ ಜೀರ್ಣಕ್ಕೆ ಒಳ್ಳೆಯದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇದು ಕೂಡ ದೇಹವನ್ನು ಬಿಸಿಯಾಗಿಡುತ್ತೆ, ಹಾಗೆ ಕಫ ನಿರ ನಿವಾರಣೆ ಮಾಡೋದಕ್ಕೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜ್ಯೇಷ್ಠ ಮಧುವನ್ನು ತಗೊಳ್ತಾ ಇದ್ದೀವಿ. ಜ್ಯೇಷ್ಠ ಮಧು ಗಂಟ್ಲು ನೋವು, ಗಂಟ್ಲು ಉರಿ ಇದ್ದರೆ ಇದನ್ನು ಕಡಿಮೆ ಮಾಡುತ್ತೆ. ಒಣ ಕೆಮ್ಮು ಮತ್ತು ಕಫಯುಕ್ತ ಕೆಮ್ಮು ಎರಡೂ ಕೆಮ್ಮನ್ನು ನಿವಾರಣೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಕೂಡ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಇದಲ್ದಿರ ಮಕ್ಕಳ ಏಕಾಗ್ರತೆ ಹಾಗೂ ಮೆಮೊರಿ ಪವರ್ ಹೆಚ್ಚು ಮಾಡೋದಕ್ಕೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಅರ್ಧ ಇಂಚಷ್ಟು ಅರಿಶಿನ, ಒಂದು ಸಣ್ಣ ತುಂಡು ಜಾಯಿಕಾಯಿ, ಒಂದು ಆರು ಏಲಕ್ಕಿ, ಎರಡು ಹಿಪ್ಪಲಿ, ಒಂದು ಎರಡು ಚಕ್ಕೆ, ಒಂದು ಆರು ಲವಂಗವನ್ನು ತಗೊಳ್ತಾ ಇದ್ದೇವೆ. ಈ ಎಲ್ಲ ಮಸಾಲೆ ಪದಾರ್ಥಗಳು ಏನಿದೆ, ಒಂದು ಇದು ಕೆಮ್ಮು, ಗಂಟ್ಲು ಉರಿ, ಶೀತವನ್ನು ನಿವಾರಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಣೆ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಮತ್ತು ಏಲಕ್ಕಿ ಏನಿದೆ ಅದೊಂದು ಸುವಾಸನೆಯನ್ನು ಕೂಡ ಕೊಡುತ್ತೆ. ಹಾಗೆ ಹಿಪ್ಪಲಿ ಏನಿದೆ ಇದನ್ನು ಇವನ್ ಸಣ್ಣ ಮಕ್ಕಳಿಗೆ ಕೂಡ ಇದನ್ನು ತೇಯ್ದು ಅದರದ್ದು ಸ್ವಲ್ಪ ರಸ ಥರ ಮಾಡಿ ಅದನ್ನು ಸಣ್ಣ ಮಕ್ಕಳಿಗೆ ಕೂಡ ಕೆಮ್ಮು, ಶೀತ ಕಡಿಮೆ ಆಗಬೇಕು ಅಂಥೇಳಿ ಕೊಡ್ತಾರೆ. ಮತ್ತು ಜಾಯಿಕಾಯಿ ಏನಿದೆ ಅದು ನಿದ್ರೆ ಬರೋದಕ್ಕೆ ತುಂಬ ಒಳ್ಳೆಯದು. ಕಷಾಯಕ್ಕೆ ಬೇಕಾಗಿರುವ ಪದಾರ್ಥಗಳೇನೇನು, ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕು ಅಂತ ನೋಡಿದ್ರಲ್ಲ. ಈಗ ಕಷಾಯ ಪೌಡ್ರನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕೊತ್ತಂಬರಿ ಬೀಜವನ್ನು ಹುರ್ಕೊಳ್ತಾ ಇದ್ದೇನೆ. ಬೆಚ್ಚಗಾಗುವಷ್ಟು ಇದನ್ನು ಹುರ್ಕೊಳ್ಬೇಕು. ಮೀಡಿಯಮ್ ಅಥವಾ ಸಣ್ಣ ಉರಿಯಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ನೆಕ್ಸ್ಟ್ ಜೀರಿಗೆ ಮತ್ತು ಸೋಂಪು, ಹೀಗೆ ಒಂದೊಂದೇ ಮಸಾಲೆ ಪದಾರ್ಥಗಳನ್ನು ಒಂದೊಂದಾಗಿ ಹೀಟ್ ಮಾಡ್ತಾ ಬನ್ನಿ. ಎಲ್ಲ ಒಟ್ಟಿಗೆ ಹಾಕಿ ಅದನ್ನು ಹುರಿಲಿಕ್ಕೆ ಹೋಗಬೇಡಿ, ಅಂದರೆ ಒಂದೊಂದು ಪದಾರ್ಥ ಒಂದೊಂದಷ್ಟು ಟೈಮನ್ನು ತಗೊಳುತ್ತೆ. ಹಾಗಾಗಿ ಸಪ್ರೇಟಾಗಿ ಎಲ್ಲವನ್ನು ಹುರ್ಕೊಳ್ಳಿ. ಲಾಸ್ಟಿಗೆ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡು ಆದಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಶುಂಠಿ ಪೌಡರ್ ಮತ್ತು ಜ್ಯೇಷ್ಠ ಮಧವನ್ನು ಹಾಕಿ ಜಸ್ಟ್ ಅಲ್ಲಿಗೆ ಸ್ವಲ್ಪ ಬಾಡಿಸ್ಕೊಳ್ಳಿ. ಸ್ವಲ್ಪ ತಣ್ಣಗೆ ಆದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಪೌಡರನ್ನು ಮಾಡ್ಕೊಳ್ಳಿ. ನೋಡಿದ್ರಲ್ಲ ಮಕ್ಕಳಿಗಾಗಿ kashaya powder ಮಾಡೋದು ಹೇಗೆ ಅಂತ. ಈ ಕಷಾಯ ಪೌಡರನ್ನು ನೀವೊಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಆರಾಮಾಗಿ ಎರಡು ತಿಂಗಳು ಹೊರಗಡೆನೆ ಸ್ಟೋರ್ ಮಾಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಡುವಂತಹ ಅಗತ್ಯ ಏನೂ ಇಲ್ಲ. ಈ ಕಷಾಯ ಪೌಡರಿಂದ ಈಗ ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಷಾಯವನ್ನು ಮಾಡ್ತಾ ಇದ್ದೇನೆ. ಒಂದು ಕಪ್ ಕಷಾಯಕ್ಕೆ ಮೊದಲು ನಾನಿಲ್ಲಿ ಅರ್ಧ ಕಪ್ಪಷ್ಟು ನೀರನ್ನು ಒಂದು ಪಾತ್ರೆಗೆ ಬಿಸಿ ಮಾಡಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಪ್ ಕಷಾಯಕ್ಕೆ ಅರ್ಧ ಕಪ್ ನೀರು, ಅರ್ಧ ಕಪ್ಪು ಹಾಲನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಅರ್ಧ ಕಪ್ ನೀರು ಹಾಕಿದ ಮೇಲೆ ಅದೊಂದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಅರ್ಧ ಟೀ ಸ್ಪೂನಷ್ಟು ಕಷಾಯ ಪೌಡರನ್ನು ನಾವಿಲ್ಲಿ ಹಾಕ್ಕೊಳ್ಬೇಕು.
Kashaya powder ಹಾಕಿದ ಮೇಲೆ ಅದು ಚೆನ್ನಾಗಿ ಕುದಿಬೇಕು. ನಾವು ಹಾಕಿದಂಥ ಪದಾರ್ಥಗಳೇನಿದೆ ಅದು ಅದರ ಅಂಶವನ್ನು ಬಿಡಬೇಕು. ಅಷ್ಟು ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡು ಆದಮೇಲೆ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ಳಿ. ಹಾಲು ಹಾಕಿ ಒಂದು ಕುದಿ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಒಂದು ಟೀ ಸ್ಪೂನಷ್ಟು ಜೇನು ಬೆಲ್ಲವನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಜೇನು ಬೆಲ್ಲ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಬೆಲ್ಲವನ್ನು ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಆದರೆ ಗ್ಯಾಸನ್ನು ಆಫ್ ಮಾಡಿ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಕೆಲವೊಮ್ಮೆ ಹಾಲು ಒಡೆಯುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿಗೆ ನಮ್ಮ ಕಷಾಯ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ ಆದಷ್ಟು ಬಿಸಿ ಬಿಸಿನೇ ಕುಡಿಯಲಿಕ್ಕೆ ಕೊಡಿ. ಈ ಕಷಾಯವನ್ನು ನೀವು ಐದು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಕೊಡಬಹುದು. ಕೊಡುವಾಗ ನಾನು ಹೇಳಿದಾಗೆ ಅರ್ಧ ಟೀ ಸ್ಪೂನ್ ಹಾಕಿದರೆ ಸಾಕು. ಒಂದು ಕಪ್ ಕಷಾಯಕ್ಕೆ ಅರ್ಧ ಟೀ ಸ್ಪೂನ್ ಸಾಕಾಗತ್ತೆ. ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಕೊಡೋದಾದರೆ ನೀವು ಇದನ್ನು ದಿನಕ್ಕೆ ಒಂದು ಸಾರಿ ಇದನ್ನು ಕೊಡಬಹುದು. ಅಕಸ್ಮಾತ್ ಬೇಸಿಗೆ ಕಾಲದಲ್ಲಿ ಇದನ್ನು ಕೊಡಬೇಕು ಅಂತ ಹೇಳಿದರೆ ಮಕ್ಕಳಿಗೆ ಕೆಮ್ಮು, ಜ್ವರ, ಶೀತ ಈ ರೀತಿ ಇದ್ದರೆ ಮಾತ್ರ ಇದನ್ನು ಮಾಡಿಕೊಡಿ, ಇಲ್ಲದಿದ್ದರೆ ಬೇಸಿಗೆ ಕಾಲದಲ್ಲಿ ಮಾಡಿಕೊಡಬೇಕು ಅನ್ನುವಂತಹ ಅಗತ್ಯ ಇಲ್ಲ. ಈ ಕಷಾಯಕ್ಕೆ ಬಳಸಿರುವಂಥ ಪದಾರ್ಥಗಳಲ್ಲಿ ಯಾವುದಾದ್ರೂ ನಿಮ್ಮ ಮಗುವಿಗೆ ಅಲರ್ಜಿಯನ್ನು ಉಂಟು ಮಾಡುತ್ತೆ ಅಂತ ಹೇಳಿ ಆದರೆ ಅದನ್ನು ಕಂಪ್ಲೀಟ್ಲಿ ಸ್ಕಿಪ್ ಮಾಡಿ. ಮತ್ತು ಇದನ್ನು ನೀವು ಯಾವುದಾದ್ರೂ ಮಕ್ಕಳಿಗೆ ಆಸ್ತಮಾ ಅಥವಾ ಮೆ ಬೇರೆ ಏನಾದರೂ ಮೆಡಿಕಲ್ ಕಂಡೀಷನ್ಸ್ ಇದೆ ಅಂತ ಹೇಳಿದ್ರೆ ನಿಮ್ಮ ಪೀಡಿಯಾಟ್ರಿಷನನ್ನು ಕನ್ಸಲ್ಟ್ ಮಾಡಿ ಮತ್ತೆ ಇದನ್ನು ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.